ಹಲೋ, ನಮಸ್ತೆ ಎಲ್ಲರಿಗೂ, Jalaja Kannadathi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಒನ್ ಡೇ ಟ್ರಿಪ್ಪನ್ನು ನಾನು ಇವತ್ತು ಪ್ಲ್ಯಾನ್ ಮಾಡಿದ್ದೆ. ಸೊ ಹಾಗಾಗಿ ನಾನು ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲಿ ಮುತ್ತತ್ತಿಗೆ ಹೋಗ್ತಾಯಿದ್ದೀವಿ. ಇದು ಮುತ್ತತ್ತಿ ಬಂದು ನಮಗೆ ಬೆಂಗಳೂರಿಂದ ಸರಿಸುಮಾರು ತೊಂಬತ್ತು ನಿಮಿಷಗಳಷ್ಟು ನಮಗೆ ಟೈಮ್ ತಗೊಳುತ್ತೆ ತಲುಪಬೇಕಾದ್ರೆ. ಬೆಂಗಳೂರಿಂದ ಇದು ತೊಂಬತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವ ಇದು ಕಾಡು ಮಧ್ಯದಲ್ಲಿ ನಾವು ಹೋಗಬೇಕಾಗುತ್ತೆ. ಇಲ್ಲಿ ಹಲಗೂರು ವನ್ಯಜೀವಿ ಕಾಡಿನ ಮಧ್ಯೆ ನಾವು ಹೋಗ್ತಾ ಇದ್ದೀವಿ. ಇದರ ಬಗ್ಗೆ ನಾವು ಕಾಡಿನ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ಇಲ್ಲೇನಂದರೆ ಇದು ದೇಶದಲ್ಲಿ ಅತಿ ಹೆಚ್ಚು ಕಾಡು ಆನೆಗಳು ಮತ್ತು ಸಾಂದ್ರತೆಯನ್ನು ಹೊಂದಿರುವ ಕಾರಣ ಇದನ್ನು ಎಲಿಫೆಂಟ್ ಕಾರಿಡಾರ್ ಎಂದು ಕ ಇಲ್ಲಿ ಕರೀತಾರೆ. ಇದು ಕಾವೇರಿ ನದಿ ಕಾಡು ಪ್ರಾಣಿಗಳಿಗೆ ಮತ್ತು ಈ ಹಸಿರು ನೋಟಗಳಿಗೆ ಹೆಸರುವಾಸಿಯಾಗಿದೆ. ಅದೇ ರೀತಿ ಮುತ್ತತ್ತಿ ಕನಕಪುರದಿಂದ ಸರಿಸುಮಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಇಲ್ಲಿ ಸಾತ್ನೂರು ಎಂಬ ಸಣ್ಣ ಹಳ್ಳಿ ಸಿಗುತ್ತೆ. ಅಲ್ಲಿ ನಮಗೆ ಮುತ್ತತ್ತಿ ಹೋಗುವ ರಸ್ತೆ ಇದೆ. ಆದ ನಂತರ ಇನ್ನೊಂದು ರಸ್ತೆ ಅದು ಮೇಕೆದಾಟುಗೆ ಹೋಗುವ ದಾರಿಯಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹಲಗೂರು ವನ್ಯಜೀವಿ ವಲಯಕ್ಕೆ ಸ್ವಾಗತ ಅಂತ, ಸುಸ್ವಾಗತ ಅಂತ ಇದೆ. ಈ ಇದ್ರೊಳ ಒಳಗಡೆ ನಾವು ಎಂಟ್ರಿ ಮಾಡಿ ನಾವು ವೆಹಿಕಲ್ ನಂಬರು ಮತ್ತು ನಾವು ಎಷ್ಟು ಜನ ಇದ್ದೀವಿ ಅಂತ ಎಂಟ್ರಿ ಮಾಡಿ ನಾವು ತದನಂತರ ನಮಗೆ ಹೋಗೋಕ್ಕೆ ಬಿಡ್ತಾರೆ. ನಂತರ ಇಲ್ಲಿ ನಾವು ಹಂಗೆ ಮೂವ್ ಆದ್ವಿ. ಮೂವ್ ಆಗ್ತಿದ್ದಂಗೆ ಇಲ್ಲ ಇನ್ನೊಂದು ನಾವು ಹೇಳ್ಬೇಕು ಅಂದರೆ, ಶ್ರೀರಾಮ ಮತ್ತು ಲಕ್ಷ್ಮಣ ಸೀತಾಮಾತೆಯರು ಇಲ್ಲಿ ಕಾಡಿಗೆ ವನವಾಸಕ್ಕೆ ಬಂದಾಗ ಕಾವೇರಿ ನದಿ ತೀರದಲ್ಲಿ ಇಲ್ಲಿ ತಿರುಗಣೆ ಮಡುವಿನಲ್ಲಿ ಇಲ್ಲಿ ಕುಳಿತು ಸ್ನಾನ ಮಾಡ್ತಾ ಇರ್ತಾರೆ. ಸೊ ಹಂಗೆ ಸ್ನಾನ ಮಾಡ್ತಿದ್ದಾಗ ಸೀತಾಮಾತೆಯ ಮೂಗುತಿ ಅಕಸ್ಮಾತಾಗಿ ನದಿ ಒಳಗಡೆ ಬಿದ್ದೋಗುತ್ತೆ, ಕಾವೇರಿ ನದಿಯಲ್ಲಿ ಬಿದ್ದೋಗುತ್ತೆ. ಅದನ್ನು ಸೀತೆಯು ರಾಮನಿಗೆ ತಿಳಿಸ್ತಾಳೆ. ಆಗ ಹನುಮಂತನು ನೀರಿನಲ್ಲಿ ಬಿದ್ದಿರುವ ಮೂಗುತಿಯನ್ನು ಹುಡುಕಲು ಇಲ್ಲಿ ತನ್ನ ಬಾಲವನ್ನು ತಿರುಗಿಸಿ ಮೂಗು ಮೂಗುತಿಯನ್ನು ಹುಡುಕಿ ತಂದು ಅದನ್ನು ಸೀತಾಮಾತೆಗೆ ಕೊಡ್ತಾರೆ. ಹನುಮಂತನು ತನ್ನ ಬಾಲವನ್ನು ರಭಸದಲ್ಲಿ ತುಂಬ ಜೋರಾಗಿ ತಿರುಗಿಸಿದ ವೇಗದಿಂದಾಗಿ ಈ ಸ್ಥಳವನ್ನು ತಿರುಗಣೆ ಮಡು ಎಂದು ಇಲ್ಲಿ ಕರೀತಾರೆ. ಅಲ್ಲದೆ ಸೀತೆಗೆ ಮೂಗುತಿ ತಂದು ಕೊಟ್ಟಿರೋದಕ್ಕೆ ಹನುಮಂತನಿಗೆ ಮುತ್ತೆತ್ತರಾಯ ಎನ್ನುವ ಹೆಸರು ಕೂಡ ಬಂದಿದೆ ಅಂತ ಇಲ್ಲಿ ಎಲ್ಲರೂ ಹೇಳ್ತಾರೆ. ಇಲ್ಲಿ ಪ್ರಸಿದ್ಧವಾದ ಹನುಮ ದೇವಸ್ಥಾನ ನೀವು ನೋಡ್ಬೋದು. ಅದನ್ನು ಹನುಮಂತರಾಯ ದೇವಸ್ಥಾನ ಎಂದು ಕೂಡ ಕರೀತಾರೆ. ಇಲ್ಲಿ ಪ್ರಯಾಣಿಸುವಾಗ ಕಾವೇರಿ ನದಿಯ ದಡದಲ್ಲಿ ನಿಲ್ಲಿಸಬಹುದು. ಯಾಕಂದರೆ ಇಲ್ಲಿ ದಡದಲ್ಲಿ ಕೆಲವು ಪಿಕ್ನಿಕ್ ತಾಣಗಳು ಕೂಡ ನೀವು ನೋಡ್ಬೋದು. ಮುತ್ತತ್ತಿಗೆ ನೀವು ತೆರಳುವಾಗ ಇಲ್ಲಿ ಆಕರ್ಷಕವಾದ ನೋಟಗಳನ್ನು ನೀವು ನೋಡ್ಬೋದು. ಮ ಕಾಡಿನ ಮಧ್ಯದಲ್ಲಿ ತುಂಬ ಚೆನ್ನಾಗಿರುತ್ತೆ ಅರಣ್ಯ. ಇಲ್ಲಿ ವನ್ಯಜೀವಿಗಳು ಒಂದೊಂದು ಸತಿ ನೀವು ನೋಡ್ಬೋದಾಗಿರುತ್ತೆ. ಅದೇ ರೀತಿ ಇಲ್ಲಿನ ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿಯಲ್ಲಿರುವ ಮುತ್ತತ್ತಿ ಶ್ರೀ ಆಂಜನೇಯ ಸ್ವಾಮಿ ಟೆಂಪಲ್ಲು ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದೆ. ಪ್ರವಾಸಿಗರಿಗಂತೂ ತುಂಬ ಏಳು ಮಾಡಿಸಿದಂಥ ಜಾಗ ಅಂತಲೇ ಹೇಳ್ಬೋದು. ಒನ್ ಡೇ ಟ್ರಿಪ್ಪಿಗೆ ತುಂಬ ಎಂಜಾಯ್ಮೆಂಟ್ ಮಾಡಿಕೊಂಡು ಮತ್ತು ನದಿಯಲ್ಲಿ ಆಟ ಆಡಿಕೊಂಡು ಬರ್ಬೋದು. ಮುತ್ತೆ ಕಾವೇರಿ ವನ್ಯಜೀವಿ ಧಾಮ ಮತ್ತು ದಟ್ಟ ಅರಣ್ಯಗಳಿಂದ ಸುತ್ತುವರಿದಿರುವ ಇದು ಮುತ್ತತ್ತಿ ಗ್ರಾಮದ ಪ್ರಕೃತಿ ಸೌಂದರ್ಯ ಮನ ಸೆಳೆಯೋದಂತೂ ತುಂಬಾ ಗ್ಯಾರಂಟಿ. ಯಾಕಂದರೆ ಇಲ್ಲಿ ತುಂಬ ಅಷ್ಟು ಚೆನ್ನಾಗಿದೆ ವ್ಯೂಸು. ನೀವು ಒಂದ್ಸತಿ ನೀವು ಹೋಗಿ ಬನ್ನಿ. Muthathi Anjaneya Swamy temple ಹತ್ರ ರೀಚ್ ಆದ್ವಿ. ಸೊ ಅಲ್ಲಿ ನಾವು ಇನ್ನೇನು ಕೈ ಕಾಲು ಮುಖ ತೊಳ್ಕೊಂಡು ನಾವು ದೇವಸ್ಥಾನದೊಳಗೆ ಎಂಟ್ರಿ ಕೊಟ್ವಿ. ಅಷ್ಟೇನು ರಶ್ ಇರಲಿಲ್ಲ ನಾವು ಹೋದಾಗ. ನಾವು ಹೋಗಿ ಬಂದಮೇಲೆ ತುಂಬ ರಶ್ ಆಯಿತು. ಸೊ ಹಂಗಾಗಿ ದರ್ಶನ ಏನೋ ತುಂಬ ಚೆನ್ನಾಗಾಯಿತು. ನಂತರ ಆಂಜನೇಯನ ಸ್ವಾಮಿ ಬಂದೇ ನನ್ನ ಹತ್ರ ಇಸ್ಕೊತೇನೋ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾನು ಇಟ್ಕೊಂಡಿದ್ದೆ ಪ್ರಸಾದನ, ಅಂದರೆ ಕಾಯಿ ಹಣ್ಣು ಕಾಯಿ ಎಲ್ಲ ಮಾಡಿಸಿದ್ನಲ್ಲ, ಅದನ್ನು ಕಿತ್ಕೊಂಡೋಯ್ತು. ಅದು ಬಾಳೆಹಣ್ಣು ಕಾಯಿ ಎಲ್ಲ ತೊಗೊಂಡೋಯ್ತು, ಹೂವು ಮಾತ್ರ ಬಿಟ್ಟೋಯ್ತು. ಸೊ ಹಂಗಾಗಿ ತುಳಸಿಯನ್ನು ನಾವು ಪೂಜೆಗೆ ಕೊಟ್ಟಿದ್ವಿ, ಆ ತುಳಸಿಯನ್ನು ಮಾತ್ರ ಬಿಟ್ಟೋಯ್ತು. ಸೊ ಅಷ್ಟು ಮಾತ್ರ ತೊಗೊಂಡು ನಾವು ಕೊಂಡು ಪ್ರಸಾದವನ್ನು ನಾವು ತಿಂದು ಮತ್ತು ಅಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಕಾವೇರಿ ನದಿ ಹರಿಯೋದ್ರಿಂದ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಈ ಈ ನೇಚರನ್ನು ತುಂಬ ಚೆನ್ನಾಗಿ ಕಣ್ತುಂಬ್ಕೊಂಡ್ವಿ. ನಂತರ ಒಂದು ಅರ್ಧ ಗಂಟೆ ಆದಮೇಲೆ ನಮಗೆ ಸರಿ ಹೊರಡೋಣ, ತುಂಬ ಲೇಟ್ ಆಗುತ್ತೆ ಅಂತೇಳಿ ಇನ್ನೇನು ಹೊರಟು ಬಂದ್ವಿ. ಒನ್ ಡೇ ಟ್ರಿಪ್ಪಿಗೆ ತುಂಬಾ ಚೆನ್ನಾಗಿದೆ Muthathi Anjaneya Swamy temple. ನೀವು ಒಮ್ಮೆ ಭೇಟಿ ಕೊಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.